Ashada ಅಥವಾ ಆಟಿ ಅಂತ ಹೇಳಿದ್ರೆ ಸನಾತನ ಧರ್ಮೀಯರ ಪ್ರಕಾರವಾಗಿ ಅದು ಶುಭ ಕಾರ್ಯಕ್ಕೆ ಯೋಗ್ಯವಲ್ಲ, ಆದರೂ ಕೂಡ ದುರ್ಗಾ ನಮಸ್ಕಾರಕ್ಕೆ ಯೋಗ್ಯ ಅಂತ ಹೇಳಿದ್ರೆ ಹೇಗೆ?
ಶುಭ ಕಾರ್ಯ ಅಂತ ಹೇಳಿದ್ರೆ ಮಾನುಷ ಕರ್ಮಕ್ಕೆ ಹೇಳಿದ ತಿಂಗಳಲ್ಲ ಅದು.
ಮಾನುಷ ಕರ್ಮಕ್ಕೆ
ಮಾನುಷ ಕರ್ಮ ಮದುವೆಗೆ ಇದೆಲ್ಲ ಹೇಳಿದ ವಿಷಯ ಅಲ್ಲ ಅದು. ದೈವಿಕ ಅನುಷ್ಠಾನಕ್ಕೆ ಹೇಳಿದ ಇದು ಅದು.
ಈ ಸಮಯ.
Ashada ಆಟಿ ಏನುಂಟು ಆಗ ಪ್ರಾಕೃತಿಕವಾಗಿ ಈ ಮುಂಚಿನ ಕಾಲದಲ್ಲೆಲ್ಲ ಹೋಗ್ಲಿಕ್ಕೆಲ್ಲ ಆಗ್ತಾ ಇಲ್ಲ, ಹೋಗ್ಲಿಕ್ಕೆಲ್ಲ ಆಗೋದೂ ಇಲ್ಲ ಮಳೆಯ ಎಲ್ಲ ವ್ಯವಸ್ಥೆಯಲ್ಲಿ. ಅದು ಮಾತ್ರ ಅಲ್ಲ, ನಾವಿಗೆ ಮನುಷ್ಯ ಅನುಷ್ಠಾನ ಮಾಡಲಿಕ್ಕೆ ಏನೆಲ್ಲ ಉಂಟು, ಅಥವಾ ಕೃಷಿ ಮಾಡಲಿಕ್ಕೆ, ಕೃಷಿ ನಮ್ಮ ದೇಶದ್ದು ನಮ್ಮ ಧರ್ಮದ್ದು ಪ್ರಧಾನವಾಗಿರತಕ್ಕಂಥ ಕೃಷಿಯೇ, ಅದನ್ನು ಬಿಟ್ಟು ಬೇರೆ ಮಾಡಲಿಕ್ಕಿಲ್ಲ.
ಹೌದು, ಕೃಷಿ ಖಂಡಿತ ಇಲ್ಲ.
ಆದ್ದರಿಂದ ಒಬ್ಬ ವೇದಾಧ್ಯಯನ ಮಾಡುವವ ಕೂಡ ಈ ಕೃಷಿಯ ಹೊತ್ತಿನಲ್ಲಿ ಅವ ಉತ್ಸರ್ಜನ ಅಂತ ಮಾಡ್ಲಿಕ್ಕುಂಟು, ವೇದಾಧ್ಯಯನ ಎಲ್ಲ ಕಮ್ಮಿ ಮಾಡ್ಲಿಕ್ಕುಂಟು, ಬಿಡ್ಲಿಕ್ಕುಂಟು, ಪುನಃ ಉಪಕರ್ಮ ಅಂತ ಮಾಡ್ಲಿಕ್ಕುಂಟು.
ಹೌದು,
ಆವತ್ತು ಪುನಃ ಶುರು ಮಾಡುದವ ವೇದ ಇದು ಮಾಡಲಿಕ್ಕೆ, ಸ್ಟಡಿ ಮಾಡಲಿಕ್ಕೆ, ಅಂದ್ರೆ ಕೃಷಿಗೆ ನೀನು ಗಮನ ಕೊಡು ಅಂತ.
ಗೋಮನ
ಆದ್ರಿಂದ ಹಾಗೆ ಈ Ashada ಕರ್ಕಾಟಕ ಏನುಂಟು, ಚಾಂದ್ರದಲ್ಲಿ Ashada, ಸೌರದಲ್ಲಿ ಕರ್ಕಾಟಕ ಅಂತ, ಅದು ನಮಗೆ ಅನುಷ್ಠಾನ ಮಾಡಲಿಕ್ಕಿರತಕ್ಕಂತಹ ಹೊತ್ತು.
ಕರ್ಕಾಟಕ
ಇದಕ್ಕೆ ರಾಮಾಯಣ ಮಾಸ ಅಂತೇಳಿ ಕೇರಳದಲ್ಲೆಲ್ಲ ಹೇಳ್ತಾರೆ. ರಾಮಾಯಣ ಪ್ರವಚನ, ರಾಮಾಯಣ ಪಾರಾಯಣ ಅಸಾಧ್ಯವಾಗಿ ಅನುಷ್ಠಾನಕ್ಕೆ ಇರತಕ್ಕಂತಹ.
ಖಂಡಿತ. ಹೌದು ಹೌದು,
ಇಲ್ಲದಿದ್ರೆ ನಾವು ಎಲ್ಲ ಎಲ್ಲ ಹೊತ್ತು ಪುರುಸೊತ್ತೇ ಇರುವುದಿಲ್ಲ ನಮಗೆ ಅನುಷ್ಠಾನ ಮಾಡಲಿಕ್ಕೆ. ಆದ್ರಿಂದ ಮಾನುಷ ಕರ್ಮಕ್ಕೆ ಮಾತ್ರ ಇದು ನಿಷೇಧ, ದೈವಿಕ ಕರ್ಮಕ್ಕೆ ನಿಷೇಧ ಇಲ್ಲ, ನಿಷೇಧ ಇಲ್ಲ.
ಅಲ್ಲ, ನಿಷೇಧ ಇಲ್ಲ ಅಂತ ಹೇಳು ಅಲ್ವಾ?
ಮತ್ತೆ ಅಂದ್ರೆ ಸ್ವಂತಕ್ಕೆ ಅಂದ್ರೆ ದೈವಿಕ ಕರ್ಮ ಅಂತ ಹೇಳಿದ್ರೆ ಪ್ರತಿಷ್ಠಾದಿಗಳಿಗೆಲ್ಲ ಇಲ್ಲ, ಅವನ ಸ್ವಂತದ ಅನುಷ್ಠಾನ ಏನುಂಟು ಅದನ್ನು ಮಾಡಿಕೊಳ್ಳಿಕ್ಕಿರತಕ್ಕಂತಹ ಹೊತ್ತಿದು. ಹೌದು ಹೌದು.
ಗೊತ್ತಿದು. ಹಾಗೆ ಮತ್ತೊಂದು durga namaskara ಪೂಜೆಯಲ್ಲಿ ನಾವು ವಿಶೇಷವಾಗಿ ಕಾಣುವಂಥದ್ದು ಏನು ಅಂತ ಹೇಳಿದ್ರೆ ಪುಷ್ಪಾರ್ಚನೆಗಳು. ಹಾಗಾದರೆ durga namaskara ಪೂಜೆ ಅಂತ ಹೇಳುವಂಥದ್ರಲ್ಲಿ ನಾವು ಮತ್ತೊಂದು ಗಮನಿಸಬೇಕು ಅಂತ ಹೇಳಿದ್ರೆ durga namaskara. ಯಾಕಂದ್ರೆ ಪುಷ್ಪಗಳು ಏನೆಲ್ಲ ಬೇಕು ಅಂತ ಹೇಳುವಂಥದ್ದು ಖಂಡಿತವಾಗಿ ನೋಡ್ಲಿಕ್ಕಿದೆ. ಅದಕ್ಕಿಂತ ಮೊದಲಾಗಿ durga namaskara, ಯಾಕಂತ ಹೇಳಿದ್ರೆ ಪೂಜೆಗಳನ್ನು ನೋಡ್ತಾ ಹೋಗ್ತೇವೆ, ದುರ್ಗಾ ಪೂಜೆಗಳು, ತ್ರಿಕಾಲ ಪೂಜೆ, ಹೀಗೆ ಬೇರೆ ಬೇರೆ ಪೂಜೆಗಳು ನೋಡ್ತೇವೆ. ಅದರಲ್ಲಿ ನಮಸ್ಕಾರ ಅಂತ ಹೇಳುವಂಥ ವಿಶೇಷತೆ ಏನು?
ಈ ದುರ್ಗಾ ಪೂಜೆಗೆ ದುರ್ಗಾ ಪೂಜೆ ಅಂತ ಹೇಳ್ತಾರೆ, ಭಗವತಿ ಸೇವೆ ಅಂತ ಹೇಳ್ತಾರೆ. ಹೌದು, ಇದರ ಭಗವತಿ ಸೇವೆ ಅಂತ ಹೇಳ್ತಾರೆ.
ಸೇವೆ ಅಂತ ಹೇಳ್ತಾರೆ,
durga namaskara, ನಮಸ್ಕಾರ ಅಂತ ಹೇಳಿದರೆ ಸರ್ವ ಸಮರ್ಪಣ ಮಾಡತಕ್ಕಂತಹ ಒಂದು ವ್ಯವಸ್ಥೆ ಅದು.
ಶರಣಾಗುವುದು.
ಈಗ ಅದರಲ್ಲಿ ನಮಸ್ಕಾರವೇ ಪ್ರಧಾನ. ಈಗ ಅಲ್ಲಿ ನಾವು ಪೂಜೆ ಮಾಡುವ ಎಲ್ಲ ಸುತ್ತು ಯಾರ್ದು, ನಾವು ಏನು ತಂದಿದ್ದೇವೆ, ಏನಿಲ್ಲ.
ಹೌದು,
ಸರ್ವ ಸಮರ್ಪಣಾ ಭಾವ ನಮ ಉಕ್ತಿಂ ವಿಧೇಮ. ಈಗ ವೇದರಿಕ್ಕೂ ಬರ್ತದಲ್ಲ ವೇದ ಮಂತ್ರ ಹಾಗೆ, ನಾನು ನೀವೇನು ಕೊಡ್ಬೋದು ನಿನಗೆ, ಏನಿಲ್ಲ. ನಮ್ಮ ಉಕ್ತಿಂ ವಿಧೇಮ, ಎರಡು ಕೈ ಮುಗಿದು ಕೃತಜ್ಞತೆ ಹೇಳಬೇಕಾ, ಹೇಳಬೇಕು ಅಷ್ಟೇ, ಮತ್ತೇನಿಲ್ಲ, ಮಾಡಲಿಕ್ಕಿಲ್ಲ. ಹಾಗೆಯೇ ಸರ್ವ ಸಮರ್ಪಣಾ ಭಾವ, ಸರ್ವ ಶರಣಾಗತಿ, ಅದಕ್ಕೆ ನಮಸ್ಕಾರಕ್ಕಿಂತ ದೊಡ್ಡ ಶರಣಾಗತಿ ಯಾವುದೂ ಇಲ್ಲ. ಆದ್ದರಿಂದ ಸರ್ವ ಶರಣಾಗತಿ ಸರ್ವ ಸಮರ್ಪಣಾ ಭಾವ ಎಂಬ ಭಾವನೆಯಿಂದ ಅದು durga namaskara ಅಂತ ಬಂದಿದೆ ಅದು. ಹೌದು ಹೌದು ಹೌದು.
ಬಂದಿರುವಂಥದ್ದು ಅಲ್ವಾ? ಹಾಗಾದರೆ ಪುಷ್ಪಗಳ ಬಗ್ಗೆ ಯಾವುದು ಆಷಾಢದಲ್ಲಿ ವಿಶೇಷವಾಗಿ ಯಾವ ಪುಷ್ಪಗಳೆಲ್ಲ ಪ್ರೀತ್ಯರ್ಥವಾಗಿರುವಂಥ ದೇವರಿಗೆ, ಅದೇ ರೀತಿ ಬೇರೆ ಸಮಯದಲ್ಲೂ ಆ durga namaskara ಪೂಜೆ ಅಥವಾ durga poojeಗೆ ವಿಶೇಷವಾದಂತಹ ಪುಷ್ಪ ಯಾವುದೆಲ್ಲ
ಈಗ ಪುಷ್ಪ ಯಾವುದು ಮಾಡ್ಬೋದು, ಅಶುದ್ಧ ನಿಷಿದ್ಧ ಅಂತ ಎರಡು.
ಯಾವುದು ಮಾಡ್ಬೋದು? ಹಾ, ಖಂಡಿತ.
ನಿಷಿದ್ಧವಾದ ಪುಷ್ಪ ಅಶುದ್ಧ ಆಗದೇ ಇದ್ರೂ ಕೂಡ ಅದನ್ನು ಹಾಕ್ಲಿಕ್ಕಿಲ್ಲ ದೇವರಿಗೆ.
ನಿಷಿದ್ಧವಾದದ್ದು
ನಿಷಿದ್ಧವಾದ ಪುಷ್ಪ ಅಶುದ್ಧ ಆಗ್ಲಿಲ್ಲ ಅಂತಾದರೆ ಅದನ್ನು ದೇವರಿಗೆ ಹಾಕ್ಲಿಕ್ಕಿಲ್ಲ, ಅದು ನಿಷಿದ್ಧವೇ.
ಅಶುದ್ಧವಾದದ್ದು ಹಾಗಾದ್ರೆ ಯಾವುದೆಲ್ಲ
ಶುದ್ಧವಾದ ಪುಷ್ಪ ಅದು ಅಶುದ್ಧ ಆಗಿದ್ರೆ ಹಾಕ್ಲಿಕ್ಕಿಲ್ಲ, ಇಲ್ಲ.
ಇಲ್ಲ. ಹಾ,
ಅಂದರೆ ಈಗ ನಾವೀಗ ತುಳಸಿ ಕೊಯ್ತೇವೆ, ತುಳಸಿ ಕೊಯ್ಯುವಾಗ ಉಗುರು ತಾಗಬಾರ್ದು, ತುಳಸಿ ಇಂತಿಂಥ ದಿವಸವೇ ಕೊಯ್ಬೇಕು ಅಂತ ಉಂಟು. ಈಗ ದೂರ್ವ ಗರಿಕೆ ಕೊಯ್ತೇವೆ, ಗರಿಕೆಯನ್ನು ಆದಿತ್ಯವಾರ ಕೊಯ್ಬಾರ್ದು ಅಂತುಂಟು. ಮತ್ತು ಬಿಲ್ವಪತ್ರೆಯನ್ನು ಸೋಮವಾರ ಕೊಯ್ಬಾರ್ದು ಅಂತುಂಟು. ಹೀಗೆ ಎಲ್ಲ ವ್ಯವಸ್ಥೆ ಉಂಟು. ಅಂತಹ ಆ ದಿವಸ ಬಿಟ್ಟು ಅಥವಾ ಎಂಜಲು ತಾಗಿ ನೆಲಕ್ಕೆ ಬಿದ್ದು ಇಂಥ ಅಪವಿತ್ರವಾಗಿರತಕ್ಕಂತಹ ರೀತಿಯಲ್ಲಿ ನಾವು ಪುಷ್ಪಗಳನ್ನೆಲ್ಲ ಸಂಗ್ರಹ ಮಾಡಿ, ಪತ್ರೆಗಳನ್ನು ಸಂಗ್ರಹ ಮಾಡಿ ನಾವು ಅಲ್ಲಿ ಅರ್ಚನೆ ಮಾಡಿದೆವು ಅಂತಾದರೆ ಅದು ದೋಷಕ್ಕೆ ಕಾರಣ ಅಂತ. ಆದ್ದರಿಂದ ಯಾವ ಪುಷ್ಪ ಒಂದೊಂದು ದೇವರಿಗೆ ಸರ್ವಪುಷ್ಪೈ ಸದಾ ಪೂಜ್ಯ ವಿಹಿತೈ ಅವಿಹಿತೈರಪಿ ಅಂತ ಒಂದೊಂದು ಪುಷ್ಪವನ್ನು ಉಪಯೋಗ ಮಾಡಿಕೊಂಡು ಅರ್ಚನೆ ಮಾಡಿದಾಗ ಒಂದೊಂದು ವಿಧವಾಗಿರತಕ್ಕಂತಹ ಅಭಿಷ್ಟ ಸಿದ್ಧಿ ಆಗ್ತಿದೆ ಅಂತೇಳಿ ನಮಗೆ ಹೇಳ್ತಾರೆ. ವಿಷ್ಣುವಿಗೆ ಆಗುವಾಗ ಅಲಂಕಾರ ಪ್ರಿಯೋ ವಿಷ್ಣು ಅಂತೇಳಿ, ಅವನಿಗೆ ಅಲಂಕಾರ ತುಂಬ. ದುರ್ಗೆಗೆ ಆಗುವಾಗ ಎಷ್ಟಾದರೂ ಹೆಣ್ಣಲ್ವಾ, ಪುಷ್ಪ ಇಷ್ಟವೇ ಅವಳಿಗೆ.
ಹೌದು,
ಆದರೆ ರಕ್ತ ಪುಷ್ಪ ಅಂತ ಹೇಳ್ತಾರೆ.
ರಕ್ತ ಪುಷ್ಪ.
ರಕ್ತ ಪುಷ್ಪದಲ್ಲಿ ವಿಶೇಷ ಅಂತೇಳಿ, ಅದರ ಸ್ವಲ್ಪ ರಾಜಸ ವ್ಯವಸ್ಥೆ ಇದ್ದದ್ರಿಂದ ಗುಣ, ರಾಜಸ ಗುಣ ತಾಮಸ ಗುಣದಿಂದ ರಕ್ತ ಪುಷ್ಪಕ್ಕೆ ವಿಶೇಷವಾದಂತಹ ಮಹತ್ವ.
ಹಾ,
ರಕ್ತ ಪುಷ್ಪ ನಮಗೆ ಊರಲ್ಲಿ ಎಲ್ಲಿ ಸಿಗ್ತದೆ? ಕೇಪಳ ಹೂ.
ಕೇಪಳ ಹೂ ಖಂಡಿತವಾಗಿ.
ಆದ್ದರಿಂದ ಕೇಪಳ ಹೂವಲ್ಲೇ ನಾವು ನಮಗೆ ಯಾಕಂತ ಹೇಳಿದ್ರೆ ಉತ್ತಮಂ ಸ್ವಾರ್ಜಿತಂ ಪುಷ್ಪಂ, ನಾವೇ ಮನೆಯಲ್ಲಿ ಬೆಳೆಸಿ ನಾವೇ ಕೊಯ್ದು ಮಾಡಿದಂತಹ ಅರ್ಚನೆ ಏನುಂಟು ಆ ಪುಷ್ಪ ಉತ್ತಮ. ಮತ್ತು ಮಧ್ಯಮಂ ವನಪುಷ್ಪಕಂ, ಉಪವನಕ್ಕೆ ಯಾರ್ಯಾರ ಮಾಡಿದ ತೋಟಕ್ಕೆಲ್ಲ ಹೋಗಿ ಅಥವಾ ಕಾಡಿಗೆ ಹೋಗಿ ಅಲ್ಲಿಂದ ತಂದದ್ದು ಅದು ಮಧ್ಯಮ.
ಮಧ್ಯಮ.
ಅಧಮಂ ಚೈವ ವಿಕ್ರೀತಂ, ಕ್ರಯ ಕೊಟ್ಟು ನಾವು ಪುಷ್ಪದ ಹೂ ತರ್ತೇವಲ್ವಾ, ಆ ಕ್ರಯ ಕೊಟ್ಟು ತಂದ ಹೂ ಅಧಮ.
ಹಾ ಹಾ,
ಇನ್ನು ಕದ್ದು ತಂದದ್ದು ಇನ್ನೊಬ್ಬನ ಮನೆಯಲ್ಲಿ ಮಾಡಿದ್ದನ್ನು ಬೇಡಿ ತಂದದ್ದು ಅಧಮ ಅಧಮ ಅಂತೇಳಿ.
ಓಹೋ,
ಆದ್ರಿಂದ ಸ್ವಲ್ಪವೇ ಆಗ್ಬೋದು. ನಮ್ಮ ಮನೆಯಲ್ಲಿ ನಾವು ಬೆಳೆಸಿ ಆ ಪುಷ್ಪದಲ್ಲೇ ದೇವರಿಗೆ ಅರ್ಚನೆ ಮಾಡಬೇಕು ಅಂತ ಇರುವುದು.
ಹೌದು.
ಹಾಗೆ ಪತ್ರೆಗಳು ಹಾಗೆ, ಪತ್ರೆಗಳು ಹಾಗೆ.
ಪತ್ರೆಗಳು,
ದುರ್ಗೆಗೆ ಆಗುವಾಗ ಬಿಲ್ವಪತ್ರೆ ಬಹಳ ವಿಶೇಷ.
ದುರ್ಗೆಗೆ ಬಿಲ್ಲಪತ್ರೆ
durga ವಿಶೇಷ. ರುದ್ರನಿಗೆ ಹೇಗೆ ಬಿಲ್ವಪತ್ರೆ ವಿಶೇಷವೋ ವಿಷ್ಣುವಿಗೂ ಬಿಲ್ವಪತ್ರೆ ವಿಶೇಷ, ದುರ್ಗೆ ಗಣಪತಿಗೂ ಬಿಲ್ವ, ಎಲ್ಲ ದೇವರಿಗೂ ತುಳಸಿ ಬಿಲ್ವಪತ್ರೆ ಎಲ್ಲ ದೇವರಿಗೂ ವಿಶೇಷವೇ.
ಶೇಷವು. ಹಾ ಹಾ,
ಅದರಲ್ಲಿ ಒಂದು ಮಾತುಂಟು, ದುರ್ಗೆಗಾಗುವಾಗ ದೂರ್ವ ಗರಿಕೆಯನ್ನು ಹಾಕಬಾರದು. ನಾಕ್ಷತೈಹಿ ಅರ್ಚಯೇತು ವಿಷ್ಣು, ಅಕ್ಷತದಿಂದ ವಿಷ್ಣುವನ್ನು ಅರ್ಚನೆ ಮಾಡಬಾರ್ದು. ಮತ್ತು ನತುಲಸ್ಯಾಂ ಗಣಾಧಿಪಃ, ಗಣಪತಿಗೆ ತುಳಸಿಯಲ್ಲಿ ಅರ್ಚನೆ ಮಾಡಬಾರ್ದು. ದುರ್ಗೆಗೆ ಆಗುವಾಗ ದೂರ್ವದಲ್ಲಿ ಗರಿಕೆಯಲ್ಲಿ ಅರ್ಚನೆ ಮಾಡಬಾರ್ದು. ಹೀಗೆಲ್ಲ ಉಂಟು.
durga namaskara ಪೂಜೆಯನ್ನು ಮಾಡ್ತಾರೆ, durga ನಮಸ್ಕಾರವನ್ನು ಪೂಜೆ ಮಾಡಿಸ್ತೇನೆ ಅಂತ ಹೇಳುವಂಥ ವ್ಯಕ್ತಿಗಳಿಗೆ ಫಲಾಫಲಗಳು ಯಾವ ರೀತಿಯಾಗಿ ದೊರಕ್ತಾ ಹೋಗ್ತದೆ ಅಂತ ಹೇಳುವಂಥ ನಿದರ್ಶನ ಇದೆ.
ನಾವು ದುರ್ಗೆಯನ್ನು ಆರಾಧನೆ ಮಾಡುವಾಗ ದುರ್ಗಾಂ ಧ್ಯಾಯತು ದುರ್ಗತಿ ಪ್ರಶಮನೀಂ ಎಂಬುದಾಗಿ, ಅವಳು ಏನೊಂದು ದುರ್ಗತಿ ಉಂಟು ಅದನ್ನೆಲ್ಲ ದೂರ ಮಾಡತಕ್ಕಂಥವಳು. ದುರ್ಗೆ ಅಂತ ಹೇಳಿದರೆ ಮೂಲತಃ ಲಕ್ಷ್ಮಿಯೇ, ಲಕ್ಷ್ಮಿಯೇ.
ಲಕ್ಷ್ಮಿ
ವಿಷ್ಣು ಮಾಯಾಂ ಪ್ರತುಷ್ಟುವು ಎಂಬುದಾಗಿ, ವಿಷ್ಣುವಿನ ಮಾಯೆ ಅವಳು. ವಿಷ್ಣುವಿನ ಮಾಯೆ ಅಂತ ಹೇಳಿದ್ರೆ ವಿಷ್ಣುವಿನ ಶಕ್ತಿ ಲಕ್ಷ್ಮಿ.
ಶಕ್ತಿ ಖಂಡಿತ.
ಅವಳೇ ಮೂರು ಅವತಾರ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬುದಾಗಿ ಮೂರು ಅವತಾರ ಪಡ್ಕೊಂಡು ಬರ್ತಾಳೆ. ಪುನಃ ವಿಸ್ತಾರ ಆಗಿ ನವದುರ್ಗೆಗಳಾಗ್ತಾಳೆ, ಸಪ್ತ ಮಾತೃಕೆಗಳಾದ, ಹೀಗೆ ಬೇರೆ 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 ಅವತಾರ ಪಡ್ಕೊಂಡು ಬರ್ತಾಳೆ. ಅದರಿಂದ ಅವಳು ಲಕ್ಷ್ಮಿ. ಆ ಲಕ್ಷ್ಮಿಯೇ ಆದದ್ರಿಂದ ಅವಳಿಗೆ ಶ್ರೀ ಅಂತ ಹೆಸರು. ಲಕ್ಷ್ಮಿಗೆ ಶ್ರೀ ಅಂತ. ಶ್ರಯತೆ ಇತಿ ಶ್ರೀ ಅಂತ, ಯಾರಿಗೆಲ್ಲ ಆಶ್ರಯ ಕೊಡ್ತಾಳೆ ಅವಳಿಗೆ ಶ್ರೀ ಅಂತ ಹೆಸರು. ಅಂತಹ ಆ ಶ್ರೀ ಇಡೀ ಲೋಕಕ್ಕೆ ಗುರು ಅವಳು. ಈಗ ಶ್ರೀ ಯಾರಿಗೆಲ್ಲ ಎಲ್ಲೆಲ್ಲ ಉಪಯೋಗ ಮಾಡ್ಬೋದು ಅಂತ ಹೇಳಿದರೆ, ದೇವಂ ಗುರುಂ ಗುರುಸ್ಥಾನಂ ಕ್ಷೇತ್ರಂ ಕ್ಷೇತ್ರಾದಿದೇವತಾ ಸಿದ್ಧಂ ಸಿದ್ಧಾಧಿಕಾರ ಅಂತ ಶ್ರೀಪೂರ್ವಂ ಸಮುದೀರಯೇತಿ ಎಂಬುದಾಗಿ. ದೇವರಿಗೆ ನಾವೀಗ ಎಲ್ರಿಗೂ ಶ್ರೀ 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 ಅಂತ ಹೇಳ್ತೇವೆ, ಹೇಳಲಿಕ್ಕಿಲ್ಲ.
ಹೌದು ಹೌದು.
ದೇವಂ ದೇವರಿಗೆ ಶ್ರೀ ಸೇರಿಸಬೇಕು, ಗುರುಗಳಿಗೆ ಶ್ರೀ ಸೇರಿಸಬೇಕು, ಗುರುಸ್ಥಾನಕ್ಕೆ ಆ ಪೀಠಕ್ಕೆ ಶ್ರೀ ಸೇರಿಸಬಹುದು. ಆಮೇಲೆ ಕ್ಷೇತ್ರಕ್ಕೆ, ಕ್ಷೇತ್ರ ಅಂದರೆ ನಾವು ಕ್ಷೇತ್ರ ಅಂತೇಳಿ ಎಲ್ಲ ದೇವಸ್ಥಾನಕ್ಕೂ ಕ್ಷೇತ್ರ ಅಂತ ಹೇಳ್ತೇವೆ, ಅದೆಲ್ಲ ಹೇಳಲಿಕ್ಕಿಲ್ಲ ನಿಜವಾಗಿ. ಆ ದೇವಸ್ಥಾನಕ್ಕೆ ಮಾತ್ರ ಒಂದು ಕ್ಷೇತ್ರ ಅಂತ ಒಂದು ಸಾಧಾರಣ ಇದಂತಾದರೆ ಒಂದು 12 ಸಾಲಿಗ್ರಾಮ ಆದರೂ ಬೇಕು ಅಲ್ಲಿಂದ ಒಂದು ಕ್ಷೇತ್ರ ಅಂತ ಆಗಬೇಕು ಅಂತಾದರೆ. ಆದರೆ ಕ್ಷೇತ್ರ, ಕ್ಷೇತ್ರಾಧಿದೇವತ ಮತ್ತು ಸಿದ್ಧ ಪುರುಷರು, ಮಂತ್ರಗಳು, ಇವುಗಳಿಗೆಲ್ಲ ಶ್ರೀ ಅಂತ ನಾವು ಹೇಳಿಕ್ಕಿರುವಂಥದ್ದು.
ಮುಂಚಿತವಾಗಿ ಹಾಕಬೇಕು.
ಹೌದು ಹೌದು. ಆದ್ರಿಂದ ಈ ಶ್ರೀ ಅಂತ ಹೇಳಿದವಳು ಗುರು.
ಹಾಂ,
ನಮ್ಮ ಇದರಲ್ಲಿ ಬರ್ತದೆ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೌದು
ಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಜನನಿ, ಇಡೀ ಲೋಕಕ್ಕೆ ಅಮ್ಮ ಅವಳು. ಆದ್ರಿಂದಲೇ ನಾವು ಅವಳನ್ನು ಗುರು ಅಂತೇಳಿ ನಾವೀಗ ವೈದಿಕ ಏನಾದರೂ ಆ ಹೋಮ ಪೂಜೆ ಎಲ್ಲ ಮಾಡುವಾಗ ಗುರುಮಂಡಲ ಅಂತ ಬರೀತೇವೆ. ಗುರುಮಂಡಲ ಬರೆದರೆ ಶ್ರೀ ಅಂತ ಬರೆಯುವುದು, ಮತ್ತೆ ಓಮು ಇನ್ನೊಂದು ಯಾವುದು ಬರೆಯುವುದಿಲ್ಲ, ಶ್ರೀ ಅಂತ ಬರೆಯುವುದು.
ಹೌದು ಹೌದು.
ಅಂದರೆ ಗುರು ಅವಳೇ. ಅಂತಹ ಅವಳನ್ನು ಗುರುವಾಗಿ ನಾವು ಆರಾಧನೆ ಮಾಡಿದರೆ ಅವಳ ಒಟ್ಟಿಗೆ ಇನ್ನೊಬ್ಬ ಇದ್ದಾನೆ ನಾರಾಯಣ. ಲಕ್ಷ್ಮೀ ಕೃದ್ಯತಿ ಸರ್ವದ ಅಂತೇಳಿ ಖಾಲಿ ಲಕ್ಷ್ಮಿಯನ್ನು ಮಾತ್ರ ಪೂಜೆ ಮಾಡಿದರೆ ಅವಳಿಗೆ ಕೋಪ ಬರ್ತೇನೆ. ನಾರಾಯಣೇನ ಸಹ ಮಾಂ ಕೃಪಾದೃಷ್ಟ್ಯಾವಲೋಕಯಾನ್, ನಾರಾಯಣನ ಒಟ್ಟಿಗೆ ಆರಾಧನೆ ಮಾಡಿದರೆ ನಮಗೆ ಅವಳು ಸ್ಥಿರ. ಇಲ್ಲ ಲಕ್ಷ್ಮೀ ಚರ, ನಾರಾಯಣ ಸ್ಥಿರ.
ಹಾಂ ಹಾಂ,
ಅದು ಕಂಬಕ್ಕೆ ಕಟ್ಟಿದ ದನದ ಹಾಗೆ ಅಲ್ಲೇ ತಿರುಗ್ತಾ ಇರ್ತದೆ, ಬಿಟ್ಟ ದನ ಎಲ್ಲೆಲ್ಲಿ ಹೋಗ್ತದೆ. ಆದರೆ ನಾರಾಯಣ ಇದ್ದರೆ ಲಕ್ಷ್ಮಿ ಸ್ಥಿರವಾಗಿರ್ತಾಳೆ. ಅಂತಹ ಆ ನಾವು ಶ್ರೀಯನ್ನು ನಾವು ದುರ್ಗೆ ಅವಳೇ ಶ್ರೀ ಭೂ ದುರ್ಗಾ ಅಂತೇಳಿ ಮೂರು ವ್ಯವಸ್ಥೆಯಲ್ಲಿ ಆರಾಧನೆ ಮಾಡಲಿಕ್ಕುಂಟು. ಹಾಗೆ ಆರಾಧನೆ ಮಾಡುವಾಗ ನಾವು ಪುನಃ ಬೇರೆ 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 ರೂಪದಲ್ಲಿ ಬರ್ತಾಳೆ ಅವಳು. ನಾವು ಸ್ತೋತ್ರ ಮಾಡ್ತೇವೆ ಬೇರೆ ಬೇರೆ. ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಶಬ್ದಿತ, ಯಾ ದೇವಿ ಸರ್ವಭೂತೇಷು ಚೇತನೇತಿ ವಿಧೀಯತೆ.
ಭೂತೇಶು.
ಈ ರೀತಿಯಾಗಿ 64 ವಿಧದಲ್ಲಿ ಅವಳ ಬೇರೆ ಬೇರೆ ರೂಪ ದೇವಿ ಭಾಗವತದಲ್ಲಿ ಹೇಳ್ತಾರೆ. ಅದರಲ್ಲಿ ಕೆಲವು ಪ್ರಧಾನವಾಗಿರತಕ್ಕಂಥದ್ದು ಭೂತಿ. ಆ ಭೂತಿಯ ರೂಪದಲ್ಲಿ ನಾವು ಆರಾಧನೆ ಮಾಡಿದರೆ ಸಂಪತ್ತು ಕೊಡ್ತಾಳೆ. ಈ ರೀತಿ ಒಂದೊಂದು ಒಂದೊಂದು ರೀತಿಯಲ್ಲಿ ಅವಳು ನಮಗೆ ಅನುಗ್ರಹ ಮಾಡ್ತಾಳೆ. ಆದ್ದರಿಂದ ನಾವು ಅವಳನ್ನು ನಮ್ಮ ಮನೆಯಲ್ಲಿ ಸರ್ವಮಂಗಲ ಅಂದರೆ ಎಲ್ಲರೂ ಎಲ್ಲ ಕಡೆಯಲ್ಲೂ ಮಾಂಗಲ್ಯ ಇರುವುದು ಲಕ್ಷ್ಮಿಯ ಸನ್ನಿಧಾನದಿಂದ ಇರುವುದು. ಯಾವ್ದು ಕುಂಕುಮ ಇರಲಿ, ಹೂ ಇರಲಿ, ಮುತ್ತೈದೆ ಹೆಂಗಸಿರಲಿ, ದನ ಇರಲಿ, ಸರ್ವೇಷಾಂ ಮಂಗಲಾನಾಂ ಮಾಂಗಲ್ಯಂ ಯಸ್ಯಾಹ ಸಕಾಶಾತ್ ಸಾ ಸರ್ವಮಂಗಲ. ಆದ್ದರಿಂದ ಅವಳು ಸರ್ವಮಂಗಲೆ. ಆದ್ದರಿಂದ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಅಂತ ನಾವು ಹೇಳುವಂಥದ್ದು. ಆದ್ದರಿಂದ ಅವಳನ್ನು ಆರಾಧನೆ ಮಾಡಿದರೆ ಧನಪುತ್ರ ಯಶೋಧಾತ್ರಿ ಮಹಾವ್ಯಾಧಿ ಪ್ರಣಾಶಿನಿ. ಧನ, ಪುತ್ರ ಸಂಪತ್ತು, ಸಂತಾನ, ಯಶಸ್ಸು ಮೇನ್. ಯಶಸ್ಸು ಅಂದ್ರೆ ಎಲ್ಲ ಬಂತಲ್ಲ, ಆ ಧನ್ಯೋ ಗೃಹಸ್ಥಾಶ್ರಮ ಅಂತ ಯಶಸ್ಸು ಬಂದರೆ ಎಲ್ಲ ಮುಗಿತಲ್ಲಿ.
ಹೌದು ಹೌದು, ಇಲ್ಲ,
ಯಶಸ್ಸು ಅದಕ್ಕಿಂತ ದೊಡ್ಡ ಸಂಪತ್ತಿಲ್ಲ. ಅದನ್ನೆಲ್ಲ ಪರಿಪೂರ್ಣ ಅನುಗ್ರಹ ಮಾಡ್ತಾಳೆ ತಾಯಿಯಾದದ್ದರಿಂದ ಅಂತೇಳಿ. ಕುಪುತ್ರೋ ಜಾಯೇತ ಕ್ವಚಿತಪಿ ಕುಮಾತಾ ನಭವತಿ ಮಾತ್ರ ಅವಳು.
ಅಲ್ಲ,
ಅವಳನ್ನು ಆರಾಧನೆ ಮಾಡಿದರೆ ಲೋಕದಲ್ಲಿ ಹಾಳು ಮಕ್ಕಳಾದರೂ ಹುಡ್ತಾರೆ, ಹಾಳು ಆ ಅಮ್ಮ ಯಾವತ್ತೂ ಇರುವುದಿಲ್ಲ.
ಖಂಡಿತ.
ಆದ್ದರಿಂದ ಅವಳು ನಮ್ಮನ್ನು ಉದ್ಧಾರ ಮಾಡಿ ಒಳ್ಳೆ ರೀತಿಯಲ್ಲಿ ಅನುಗ್ರಹ ಮಾಡ್ತಾಳೆ ಅಂತೇಳಿ ಶಾಸ್ತ್ರ.